ಮಾತನಾಡುವ ಯಾವ ನೈತಿಕತೆ ಇದೆ? ಸಂವಿಧಾನವನ್ನ, ರಾಷ್ಟ್ರಗೀತೆಯನ್ನ, ರಾಷ್ಟ್ರ ಧ್ವಜವನ್ನ ಅಪಮಾನ ಮಾಡ್ತಕ್ಕಂಥವ್ರು ದೇಶದ ಬಗ್ಗೆ ಮಾತಾಡೋ ಯೋಗ್ಯತೆ ಏನಿದೆ? ನಮಗೆ ಧರ್ಮ ಮುಖ್ಯ ಅಲ್ಲ, ದೇಶ ಮುಖ್ಯ ಅಂತ ಬದುಕಿರ್ತಕ್ಕಂಥವ್ರು ನಾವು. ಧರ್ಮಕ್ಕಿಂತ ದೇಶ ಮುಖ್ಯ. ನಮ್ಮ ಸಮತಾ ಸೈನಿಕ ದಳದವರು ಶಿಸ್ತುಬದ್ಧವಾಗಿ ಬಂದಿದ್ದಾರೆ. ಯಾರ ಕೈಲಾರ ಆದಡಿ ದೊಣ್ಣೆ ಇದೆಯಾ? ಅಲ್ಲಪ್ಪ, ಮಕ್ಕಳ ಕೈಯಲ್ಲಿ ಪೆನ್ ಕೊಡಿ ಅಂದ್ರೆ ದೊಣ್ಣೆ ಕೊಡ್ತಿರಲ್ಲ ಸರ್. ದೊಣ್ಣೆ ಪೊಲೀಸ್ನವ್ರ ಹತ್ರ ಇರ್ಬೇಕು. ಪಾಪ ನಮ್ಮ ಪೊಲೀಸ್ನವರು ಅವ್ರ ಹತ್ರ ಇರ್ಬೇಕು ದೊಣ್ಣೆ. ಯಾಕೆಂದ್ರೆ ಅವ್ರು ದೇಶ ರಕ್ಷಣೆ ಮಾಡ್ಬೇಕಲ್ಲ, ಕಾನೂನು. ನಿಮ್ ಕೈಲಿ ಯಾಕೆ ದೊಣ್ಣೆ ಅಂತ ನಮ್ ಪ್ರಶ್ನೆ. ದೊಣ್ಣೆ ಮಾರಕ ಅಸ್ತ್ರ ಅಲ್ಲ ಅಂತ BNS. ಮೊನ್ನೆ ನಾನು 155, 149, 148 sub clause ತೆಗೆದು ನೋಡಿದ್ರೆ ದೊಣ್ಣೆ ಮಾರಕಾಸ್ತ್ರ ಅಂತ ಇತ್ತು ಹಿಂದಿನ ಸಂವಿಧಾನದಲ್ಲಿ. ಈಗ ತಿದ್ದುಪಡಿ ಮಾಡಿ ದೊಣ್ಣೆ ಮಾರಕಾಸ್ತ್ರ ಅಲ್ಲ ಅಂತ ಹೇಳ್ಬಿಟ್ಟು ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ. ಪಾರ್ಲಿಮೆಂಟ್ ಭವನದಿಂದ ಬರ್ಬೇಕಾದ್ರೆ ಬೂಟು ಶೂಟು ಕೋಟ್ ಹಾಕೊಂಡು ಕೃಪಲಾನಿ ಕೇಳ್ತಾರೆ, ಮಿಸ್ಟರ್ ಅಂಬೇಡ್ಕರ್, ಏನಿವತ್ತು ಬಹಳ ಖುಷಿಯಾಗಿದ್ದೀರಿ? ಆಗ ಅಂಬೇಡ್ಕರ್ ಹೇಳ್ತಾರೆ, ಏನಿಲ್ಲಪ್ಪ, ನಮ್ಮ ಈ ದೇಶದ ರಾಜ ಮಹಾರಾಜರು ನನ್ನ ಸಾಮಾನ್ಯ ಜನರನ್ನ ಭಿಕಾರಿಗಳು ಮಾಡಿದ್ರು. ನಾನು ಲಂಡನ್ಗೆ ಹೋಗಿ ಈ ಭಿಕಾರಿಗಳಾಗಿದ್ದ ಜನರನ್ನ ಮಹಾರಾಜರನ್ನಾಗಿ ಮಾಡಿದ್ದೇನೆ, ಓಟ್ ತಂದು ಕೊಟ್ಟಿದ್ದೇನೆ ಅಲ್ವಾ? ಕೃಪಲಾನಿ ನಗುತ್ತಾರೆ, ಅಯ್ಯೋ ಅಂಬೇಡ್ಕರ್, ನಿಮ್ ಜನ ಆಸೆ ಬರುಕರು, ಮತವನ್ನ ಮಾರ್ಕೊಂಡ್ಬಿಡ್ತವೆ, ಮತವನ್ನ ದುಡ್ಡು ಕೊಟ್ಟು ಕೊಂಡ್ಕೊಂಡ್ಬಿಡ್ತಾರೆ. ಆಗ ಅಂಬೇಡ್ಕರ್ ನಗುತ್ತಾ ಹೇಳ್ತಾರೆ, ಎಸ್ ಕೃಪಲಾನಿ, ನನ್ನ ಜನ ಮತವನ್ನ ಮಾರ್ಕೊಳ್ತಾರೆ, ಆದ್ರೆ ಒಂದು ತಿಳ್ಕೊ, ಯಾವಾಗ ನನ್ನ ಜನರಿಗೆ ಮತದಾನದ ಮಹತ್ವ ಗೊತ್ತಾಗುತ್ತೋ ಆಗ ನಿನ್ನಂತ ಭಿಕಾರಿ ಯಾರು ಈ ದೇಶದಲ್ಲಿ ಒಬ್ರು ಇರೋದಿಲ್ಲ ಅಂತ ಹೇಳಿದ್ದಾರೆ. ಈ ಸಂವಿಧಾನ ಸಮಾವೇಶವನ್ನ ಇಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಚಿತ್ತಾಪುರದಲ್ಲಿ ಯಾವುದೇ ಕಾರಣಕ್ಕೂ ಸಂಘರ್ಷ ಆಗ್ಬಾರ್ದು.